ಮಕ್ಕಳು ನಾವು ವಿದ್ಯಾರ್ಥಿಗಳು. ಅದೇ ಒಂದು ಪ್ಯಾಟ್ರನಲ್ಲಿ 2000ನೇ ಸಾಲಿನವರೆಗೂ SSLCವರೆಗೂ ಬ್ಯಾಚ್ ಹೋಗಿದ್ದೀವಿ. ಆ ಒಂದು ಮಿಡ್ಲಲ್ಲಿರ್ತಕ್ಕಂಥ, ಆ ಸಾಲಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಸೇರಿ ಒಟ್ಟಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ತುಂಬ ಸುಸೂತ್ರವಾಗಿ ಮೂಡಿ ಬಂದಿದೆ. ನಮ್ಮ ಒಂದು ಆವಣಿಯಲ್ಲಿ ಇದೇ ಮೊದಲ ಬಾರಿಗೆ ಒಂದು ಇತಿಹಾಸದಲ್ಲಿ ದಾಖಲೆ ಮಾಡ್ತಕ್ಕಂಥ ಒಂದು ದಾಖಲೆ ಬರೆಯತಕ್ಕಂಥ ಒಂದು ಕಾರ್ಯಕ್ರಮ ಇದು. ಅದೇ ಕಾರ್ಯಕ್ರಮ ನಮ್ಮದೇ, ನಮ್ಮ ಸಾಲಿನ ಮಕ್ಕಳ, ನಮ್ಮ ವಿದ್ಯಾರ್ಥಿಗಳದೇ ಆಗಿದೆ ಅಂತ ನಮ್ಮ ಖುಷಿಯಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ನಾಡ ಪರ್ಮೆದ ಆನಕಲೆ ಯಕ್ಷಗಾನ. ಕಲ ಕಲ ಕಲಟು ಮೇಲಾಯಿನ, ಕಲ ಕಲ ಕಲಟು ಮೇಲಾಯಿನ ವಿಲಕಟ್ಟೆರೆ ಆ ಉಂದಿನ ತಾಳಮೇಳಲು ಕೂಟಿನ ಸಾರಕಾಲಲ ಆಳೆಯಂದಿನ ದೇವದೆಂಚಿನ ಯಕ್ಷಗಾನ. ಸೊ ದುಬೈಯಲ್ಲಿ ಭಾಳಷ್ಟು ಪ್ರೋಗ್ರಾಮ್ ನಡ್ಸ್ಕೊಂಡಿದ್ದೀವಿ ನಾವು. ದುಬೈಲಿ ಎನಿ ಟೈಮ್ ಇರ್ತೀವಿ. ನಿಮ್ಮ ಅಣ್ಣ ಚಾನಲ್ ಆಗಲಿ, ಮುಲ್ಬಾಗಲ್ ಚಾನಲ್, ಎಲ್ಲ ಚಾನಲ್ಗಳವರು ಇಲ್ಲೇನು ಇಲ್ಲಿ 1000 ಜನ ಬಂದಿದೆ, ನಾವು 10,000, 50,000ಕ್ಕೆ ತಲುಪಿಸ್ಬೇಕು. ಸೊ ನೀವೆಲ್ಲ ಸಹಕಾರ ಇದ್ದರೆ ಇನ್ನೂ ಮುಲ್ಬಾಗ್ಲಲ್ಲಿ ಎಲ್ಲ ಕಡೆ ಎಲ್ಲ ಪ್ರೋಗ್ರಾಮು ನಾವು ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ. ನೀವೆಲ್ಲ ಬರಬೇಕು. ಒಂದು ಮುಲ್ಬಾಗಲ್ ನ್ಯೂಸ್ನ, ಮುಲ್ಬಾಗಲ್ನ ನೆಕ್ಸ್ಟ್ ಲೆವೆಲ್ಗೆ ಎಂಟ್ರಿ ಅವ್ರು ಯಾವುದೇ ರೀತಿಯಲ್ಲಿ ಎಜುಕೇಷನಲ್ಲಿ ನೀವು ಸಪೋರ್ಟ್ ಮಾಡಲೇಬೇಕು. ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಏನು ಈ ಗೌರ್ಮೆಂಟ್ ಸ್ಕೂಲಲ್ಲಿ ಹುಡುಗರೆಲ್ಲ ಇವಾಗ ಚಕ್ಕರ್ ಹೊಡಿತಾ ಇದ್ದಾರೆ. ಸೊ ಇವ್ರಿಗೆಲ್ಲ ಒಂದು ನೀವು ಪಾಠ ಕಲಿಸ್ಬೇಕು. ಎಜುಕೇಷನ್ಗೆ ಸಖತ್ತಾಗಿ ಸಪೋರ್ಟ್ ಮಾಡಿ. So all the best. Thank you very much.